ಈ ಜಗತ್ತಿನಲ್ಲಿ ಪ್ರತಿ ಜೀವಿಯೂ ಕಂಡ ಕನಸು ಒಂದೇ, ಅದು ಯಶಸ್ಸು. ಆದರೆ ಆ ಯಶಸ್ಸನ್ನು ಬರೀ ಒಂದು ಗಮ್ಯಸ್ಥಾನವೆಂದು ಭಾವಿಸುವ ಬಹುತೇಕ ಜನ ಅದರ ನಿಜವಾದ ಮಾರ್ಗವನ್ನು ಗ್ರಹಿಸುವುದಿಲ್ಲ. ಗೆಲುವಿನ ಶಿಖರವು ದೂರದ ಬೆಟ್ಟವಾಗಿ ಕಾಣಬಹುದು, ಆದರೆ ಆ ಬೆಟ್ಟವನ್ನು ಏರಲು ಬೇಕಾದ ಶಕ್ತಿ, ಆಸರೆ ಮತ್ತು ಸಂಕಲ್ಪ ಇರುವುದು ಈ ಕ್ಷಣದಲ್ಲಿ, ನಮ್ಮ ಪ್ರತಿ ಉಸಿರಿನಲ್ಲಿ. ಯಶಸ್ಸು ಎಂದಿಗೂ ಆಕಸ್ಮಿಕವಾಗಿ ಸಿಗುವ ಲಾಟರಿ ಬಹುಮಾನವಲ್ಲ, ಅಥವಾ ಕೇವಲ ರಾತ್ರೋರಾತ್ರಿ ಅರಳುವ ಮಾಯಾಪುಷ್ಪವೂ ಅಲ್ಲ. ಅದು ಒಂದು ದಿನದ ಫಲವಲ್ಲ, ಅದು ಪ್ರತಿದಿನದ ಪ್ರಯತ್ನದ ಫಲ ಎಂಬುದನ್ನು ನಾವು ಮರೆಯಬಾರದು. ಜೀವನವೆಂಬುದು ಒಂದು ಮಹಾಕಾವ್ಯ. ಅಲ್ಲಿ ನಮ್ಮ ಪ್ರತಿದಿನದ ಕೆಲಸ ಒಂದು ಹೊಸ ಅಧ್ಯಾಯ, ನಮ್ಮ ಪ್ರತಿಯೊಂದು ಚಿಕ್ಕ ಪ್ರಯತ್ನವೂ ಒಂದು ಅಮೂಲ್ಯವಾದ ಸಾಲು, ಮತ್ತು ಯಶಸ್ಸು ಎಂಬುದು ಆ ಕಾವ್ಯದ ಕೊನೆಯಲ್ಲಿ ಸಿಗುವ ಅಕ್ಷಯ ತೃಪ್ತಿಯ ಸಾರಾಂಶ. ಈ ಸತ್ಯವನ್ನು ಅರಿತಾಗ ನಮ್ಮ ಜೀವನದ ಕಡೆಗೆ ನೋಡುವ ದೃಷ್ಟಿಕೋನವೇ ಬದಲಾಗುತ್ತದೆ. ಸಾಧನೆಯ ಹಾದಿ ಯಾವಾಗಲೂ ಕಲ್ಲಿನಿಂದ ಕೂಡಿರುತ್ತದೆ, ಮುಳ್ಳುಗಳಿಂದ ಆವೃತವಾಗಿರುತ್ತದೆ. ಆ ಮುಳ್ಳುಗಳು ನಮ್ಮನ್ನು ಗಾಯಗೊಳಿಸಬಹುದು, ಆ ಕಲ್ಲುಗಳು ನಮ್ಮ ನಡೆಯನ್ನು ತಡೆಯಬಹುದು. ಆದರೆ ಪ್ರತಿದಿನವೂ ಆ ನೋವನ್ನು ಸಹಿಸಿಕೊಂಡು, ಆ ಅಡೆತಡೆಗಳನ್ನು ಮೆಟ್ಟಿ ನಿಂತು, ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೂ ಸಾಕು, ಅಂತಿಮ ಗೆಲುವು ಖಂಡಿತ ನಮ್ಮದಾಗುತ್ತದೆ. ಜಡವಾಗಿ ಕುಳಿತು ನಿನ್ನ ಭಾಗ್ಯವನ್ನು ದೂಷಿಸುವುದರಲ್ಲಿ ಯಾವುದೇ ಪ್ರಯೋಜನವಿಲ್ಲ. ಜಗತ್ತಿನ ಬಹುದೊಡ್ಡ ಪವಾಡವೆಂದರೆ ನಿನ್ನೊಳಗಿನ ಸುಪ್ತ ಶಕ್ತಿ, ನಿನ್ನ ಆತ್ಮದ ಆಳದಲ್ಲಿ ಅಡಗಿರುವ ಅನಂತ ಸಾಮರ್ಥ್ಯ. ಅದನ್ನು ಹೊರತರಲು ಬೇಕಾದ ಸಾಧನೆ ನಿನ್ನ ಕೈಯಲ್ಲಿದೆ. ಪ್ರತಿದಿನ ಬೆಳಿಗ್ಗೆ ನೀನು ಕಣ್ಣು ತೆರೆದಾಗ ಅದು ನಿನಗೆ ದೇವರು ಕೊಡುವ ಹೊಸ ಅವಕಾಶ. ಆ ಅವಕಾಶವನ್ನು ಬರೀ ಉಸಿರಾಡಲು ಮತ್ತು ತಿನ್ನಲು ಮಾತ್ರ ಬಳಸಿದರೆ ಜೀವನ ವ್ಯರ್ಥ. ಬದಲಿಗೆ ನಿನ್ನ ಕನಸುಗಳಿಗೆ ಒಂದು ಹೊಸ ರೂಪ ಕೊಡಲು, ನಿನ್ನ ಗುರಿಯ ಕಡೆಗೆ ಒಂದು ಸಣ್ಣ ಹೆಜ್ಜೆಯನ್ನಿಡಲು, ನಿನ್ನ ಆತ್ಮವನ್ನು ಇನ್ನಷ್ಟು ಪರಿಶುದ್ಧಗೊಳಿಸಲು ಆ ದಿನವನ್ನು ಉಪಯೋಗಿಸಬೇಕು. ಮಹಾನ್ ವೃಕ್ಷಗಳು ಕೇವಲ ಒಂದು ದಿನದಲ್ಲಿ ಬೆಳೆಯುವುದಿಲ್ಲ. ಮಣ್ಣಿನ ಆಳದಲ್ಲಿ ಬೇರುಗಳನ್ನು ಗಟ್ಟಿಯಾಗಿ ನೆಲೆಗೊಳಿಸಲು ಬಿಸಿಲು, ಗಾಳಿ, ಮಳೆ ಎಲ್ಲವನ್ನೂ ಸಹಿಸಿ ವರ್ಷಾನುಗಟ್ಟಲೆ ಪ್ರತಿದಿನವೂ ಒಂದೊಂದು ಅಣುವಿನಂತೆ ಬೆಳೆಯುತ್ತಾ ಹೋಗುತ್ತವೆ. ನಮ್ಮ ಯಶಸ್ಸು ಹಾಗೆಯೇ. ಇಂದು ನಾವು ಓದಿದ ಒಂದು ಪುಟ, ಇಂದು ನಾವು ಮಾಡಿದ ಒಂದು ಸಣ್ಣ ಸಹಾಯ, ಇಂದು ನಾವು ಕಲಿತ ಒಂದು ಹೊಸ ಪಾಠ, ಇಂದು ನಾವು ತೋರಿಸಿದ ಒಂದು ಚೂರು ಶಿಸ್ತು, ಇವೆಲ್ಲವೂ ನಾಳೆ ನಮ್ಮ ಬೃಹತ್ ಸಾಧನೆಯ ಕಟ್ಟಡಕ್ಕೆ ಆಧಾರವಾಗುತ್ತವೆ. ಆದುದರಿಂದ ನಾಳೆ ಸಿಗುವ ಫಲದ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಇಂದಿನ ಕರ್ತವ್ಯವನ್ನು ಸಂಪೂರ್ಣ ಪ್ರೀತಿ ಮತ್ತು ನಿಷ್ಠೆಯಿಂದ ಮಾಡುವುದೇ ನಿಜವಾದ ಆಧ್ಯಾತ್ಮಿಕ ಯಶಸ್ಸು. ಇಂದಿನ ಪ್ರಯತ್ನದಲ್ಲಿ ಯಾವುದೇ ಲೋಪವಾಗದಂತೆ ನೋಡಿಕೊಂಡರೆ ನಾಳೆ ಫಲ ಸಿಗದೇ ಇರಲು ಸಾಧ್ಯವೇ ಇಲ್ಲ.
ಯಶಸ್ಸು ಎಂದರೆ ಬರೀ ಹಣ ಅಥವಾ ಕೀರ್ತಿಯಲ್ಲ, ಅದು ನಮ್ಮ ಆತ್ಮದ ವಿಕಾಸ, ನಮ್ಮ ಮನಸ್ಸಿನ ಶಾಂತಿ, ನಾವು ಈ ಸಮಾಜಕ್ಕೆ ಕೊಟ್ಟ ಕೊಡುಗೆ ಮತ್ತು ನಮ್ಮೊಳಗಿನ ದೈವತ್ವದ ಪ್ರಕಾಶ. ಪ್ರತಿದಿನದ ಈ ಸೂಕ್ಷ್ಮ ಪ್ರಯತ್ನವೇ ನಮ್ಮನ್ನು ಆ ಸತ್ಯದೆಡೆಗೆ ಕರೆದುಕೊಂಡು ಹೋಗುತ್ತದೆ. ಜಗತ್ತಿನ ಕಣ್ಣಿಗೆ ನೀನು ಒಂದು ದಿನ ಯಶಸ್ವಿಯಾದಂತೆ ಕಾಣಬಹುದು, ಆದರೆ ನಿನ್ನ ಹೃದಯಕ್ಕೆ ಗೊತ್ತು, ನೀನು ಪ್ರತಿದಿನವೂ ಎದುರಿಸಿದ ಹೋರಾಟ, ನೀನು ಸುರಿಸಿದ ಪ್ರತಿ ಬೆವರು, ನೀನು ಕಳೆದ ಪ್ರತಿ ನಿದ್ರೆಯಿಲ್ಲದ ರಾತ್ರಿ ಮತ್ತು ಆ ಎಲ್ಲ ಪ್ರಯತ್ನಗಳ ಮೊತ್ತವೇ ನಿನ್ನ ಇಂದಿನ ಸಾಧನೆ. ಆದುದರಿಂದ ಪ್ರಯತ್ನವೇ ಪರಮೇಶ್ವರ. ಈ ನಿರಂತರ ಪ್ರಯತ್ನದ ಮಹತ್ವವನ್ನು ಅರಿತು ಮುಂದುವರೆಯುವುದೇ ನಮ್ಮ ಬದುಕಿನ ಮೂಲ ಮಂತ್ರ. ಈ ಪ್ರಯತ್ನಕ್ಕೆ ನಿನ್ನನ್ನು ಸಿದ್ಧಗೊಳಿಸಿಕೋ. ಸಹೋದರರೇ ಮತ್ತು ಸಹೋದರಿಯರೇ, ಭಾಗ್ಯಶಾಲಿಗಳೇ, ನಿಮ್ಮೊಳಗೆ ಅಡಗಿರುವ ಅಗಾಧ ಶಕ್ತಿಯನ್ನು ಗುರುತಿಸಿ. ನಾವು ಮೊದಲ ಭಾಗದಲ್ಲಿ ತಿಳಿದಂತೆ, ಯಶಸ್ಸು ಕೇವಲ ಒಂದು ದಿನದ ಕಟಾವು ಅಲ್ಲ, ಅದು ನಿರಂತರವಾಗಿ ಪ್ರತಿದಿನವೂ ನೀರೆರೆದು ಪೋಷಿಸಿದ ಆತ್ಮಸಂಕಲ್ಪದ ಬೆಳೆ. ಈ ಲೋಕದಲ್ಲಿ ಅನೇಕರು ಫಲ ಸಿಗುವ ಹತ್ತಿರಕ್ಕೆ ಬಂದು ನಿಂತು ಬಿಡುತ್ತಾರೆ, ಇನ್ನೇನು ಗೆಲುವಿನ ಗೆರೆಯನ್ನು ದಾಟಬೇಕು ಎನ್ನುವಷ್ಟರಲ್ಲಿ ಹಿಂದಿರುಗುತ್ತಾರೆ. ಅವರಿಗೆ ಆ ಕೊನೆಯ ಪಾದದ ಪ್ರಯಾಣದ ಬೆಲೆ ಗೊತ್ತಿರುವುದಿಲ್ಲ. ನಿರಂತರತೆ, ಪರ್ಸಿಸ್ಟೆನ್ಸ್ ಎಂಬುದು ಬರೀ ಒಂದು ಪದವಲ್ಲ, ಅದು ನಮ್ಮ ಆತ್ಮದ ಒಂದು ಮಹಾನ್ ಗುಣ, ಅದು ನಮ್ಮೊಳಗೆ ಅಡಗಿರುವ ದೈವತ್ವದ ಪ್ರತಿಬಿಂಬ. ಒಂದು ಪುಟ್ಟ ಹನಿ ನೀರು ನಿರಂತರವಾಗಿ ಬಂಡೆಯ ಮೇಲೆ ಬೀಳುತ್ತಿದ್ದರೆ, ಒಂದು ದಿನ ಆ ಬಂಡೆಯು ಒಡೆಯುತ್ತದೆ. ಆ ಹನಿ ನೀರಿನ ಶಕ್ತಿಗಿಂತ ಅದರ ನಿರಂತರ ಪ್ರಯತ್ನದ ಮಹತ್ವ ಇಲ್ಲಿ ಹೆಚ್ಚು. ಅದೇ ರೀತಿ ನಮ್ಮ ಜೀವನದಲ್ಲಿ ಎದುರಾಗುವ ಕಷ್ಟಗಳೆಲ್ಲವೂ ದೃಢವಾದ ಬಂಡೆಗಳಂತೆ. ನಮ್ಮ ಪ್ರತಿದಿನದ ಸಣ್ಣ, ಶಿಸ್ತುಬದ್ಧ ಪ್ರಯತ್ನಗಳು ಆ ನೀರಿನ ಹನಿಗಳಿದ್ದಂತೆ. ಈ ಪ್ರಯತ್ನಗಳು ನೋಡಲು ಅಲ್ಪವಾಗಿ ಕಂಡರೂ ಕಾಲಾಂತರದಲ್ಲಿ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಕೆಲವರು ಕನಸು ಕಾಣುತ್ತಾರೆ, ಯೋಜನೆಯನ್ನು ರೂಪಿಸುತ್ತಾರೆ, ಉತ್ಸಾಹದಿಂದ ಕೆಲಸವನ್ನು ಪ್ರಾರಂಭಿಸುತ್ತಾರೆ, ಆದರೆ ಮೂರೇ ದಿನಕ್ಕೆ ಸುಸ್ತಾಗಿ ಬಿಡುತ್ತಾರೆ. ಅವರ ಬೆನ್ನಿಗೆ ಯಾರಾದರೂ ತಟ್ಟಿ ಪ್ರೋತ್ಸಾಹ ನೀಡಿದಾಗ ಮಾತ್ರ ಮುಂದುವರೆಯುತ್ತಾರೆ. ಆದರೆ ನೆನಪಿಡಿ, ಜೀವನದ ಈ ಮಹಾಯಾನದಲ್ಲಿ ಹೊರಗಿನಿಂದ ಬರುವ ಪ್ರೋತ್ಸಾಹ ಕೇವಲ ಕ್ಷಣಿಕ. ನಿಮಗೆ ಶಾಶ್ವತವಾದ ಪ್ರೇರಣೆ ಬೇಕಿದ್ದರೆ ಅದು ನಿಮ್ಮೊಳಗೆ, ನಿಮ್ಮ ಆತ್ಮದ ಆಳದಲ್ಲಿ ಜ್ವಲಿಸುತ್ತಿರುವ ದೀಪದಿಂದ ಬರಬೇಕು. ಪರಿಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ಬೀಜದಂತೆ, ತಕ್ಷಣ ಫಲ ನೀಡದಿದ್ದರೂ ಮಣ್ಣಿನೊಳಗೆ ತನ್ನ ಶಕ್ತಿಯನ್ನು ಸಂಗ್ರಹಿಸಿ, ಸರಿಯಾದ ಕಾಲ ಬಂದಾಗ ಫಲವಾಗಿ, ಹೂವಾಗಿ ಹೊರಬರುತ್ತದೆ. ನೀವು ಬರೀ ಫಲವನ್ನು ನೋಡಿ ಕೆಲಸ ಮಾಡುವವರಾಗಬೇಡಿ, ಬದಲಿಗೆ ಪ್ರಕ್ರಿಯೆಯನ್ನು ಪ್ರೀತಿಸಿ. ನೀನು ಮಾಡುವ ಕೆಲಸದ ಮೇಲೆ ನಿನಗೆ ಪ್ರೀತಿ ಇದ್ದರೆ, ಆ ಪ್ರೀತಿಯೇ ನಿನ್ನನ್ನು ಪ್ರತಿದಿನವೂ ಬೆಳಗಿನ ಜಾವ ಎಬ್ಬಿಸುತ್ತದೆ. ಆ ಪ್ರೀತಿಯೇ ನಿನ್ನನ್ನು ದಣಿವಾಗಿದ್ದರೂ ಮುಂದುವರಿಯುವಂತೆ ಮಾಡುತ್ತದೆ. ಅದೇ ನಿಜವಾದ ಸಾಧಕನ ಲಕ್ಷಣ. ಈ ಆಧುನಿಕ ಯುಗದಲ್ಲಿ ಎಲ್ಲವೂ ಒಂದು ತಕ್ಷಣದ ಫಲ ದಂತೆ ಸಿಗಬೇಕೆಂದು ನಾವು ಬಯಸುತ್ತೇವೆ.
ತಕ್ಷಣದ ಸಂತೋಷಕ್ಕೆ ಒಗ್ಗಿಕೊಳ್ಳುತ್ತೇವೆ, ತಕ್ಷಣದ ಫಲ ಸಿಗದಿರುವಾಗ ನಿರಾಶೆಗೆ ಒಳಗಾಗುತ್ತೇವೆ. ಆದರೆ ಆಧ್ಯಾತ್ಮಿಕ ಸತ್ಯವೇನೆಂದರೆ, ಈ ಬ್ರಹ್ಮಾಂಡದಲ್ಲಿ ಯಾವುದೂ ರಾತ್ರೋರಾತ್ರಿ ಅರಳುವುದಿಲ್ಲ. ಬೆಳಕು ಬರಲು ಸೂರ್ಯ ಪೂರ್ವದಲ್ಲಿ ಉದಯಿಸಬೇಕು, ಹೂವು ಅರಳಲು ಮೊದಲು ಮೊಗ್ಗಾಗಬೇಕು, ಮರ ಬೆಳೆಯಲು ನಿಧಾನವಾಗಿ ಮಣ್ಣಿನಿಂದ ಹೊರಬರಬೇಕು. ಈ ಪ್ರಕೃತಿಯ ಮೂಲ ನಿಯಮವನ್ನೇ ನಾವು ಜೀವನದಲ್ಲೂ ಅಳವಡಿಸಿಕೊಳ್ಳಬೇಕು. ಯಶಸ್ಸು ಎನ್ನುವುದು ಒಂದು ಹೂವಿನಂತೆ, ಅದನ್ನು ಪ್ರತಿದಿನವೂ ನೀವು ಹಾಕುವ ಶ್ರಮದ ನೀರು ಮತ್ತು ತಾಳ್ಮೆಯ ಬಿಸಿಲಿನಿಂದ ಪೋಷಿಸಬೇಕು. ಇಂದು ಹಾಕಿದ ಶ್ರಮವು ಕೇವಲ ನಿನ್ನ ಭವಿಷ್ಯಕ್ಕೆ ಮಾತ್ರವಲ್ಲ, ಅದು ನಿನ್ನ ಆತ್ಮಶುದ್ಧೀಕರಣಕ್ಕೂ ಸಹಕಾರಿ. ಶ್ರಮದ ಮೂಲಕ ನಮ್ಮ ಅಹಂಕಾರ ಕರಗುತ್ತದೆ, ನಾವು ವಿನಯಶೀಲರಾಗುತ್ತೇವೆ, ಜವಾಬ್ದಾರಿಯನ್ನು ಕಲಿಯುತ್ತೇವೆ. ಆದುದರಿಂದ ನಾಳೆಯ ದೊಡ್ಡ ಯಶಸ್ಸಿಗಾಗಿ ಕಾಯುವ ಬದಲು ಇಂದಿನ ಸಣ್ಣ ಕೆಲಸವನ್ನು ಪೂರ್ಣ ಹೃದಯದಿಂದ ಮಾಡಿ. ಆ ಸಣ್ಣ ಕೆಲಸವೇ ನಾಳೆಯ ದೊಡ್ಡ ಯಶಸ್ಸಿನ ಮೂಲ ಬೀಜ ಎಂಬುದನ್ನು ನೆನಪಿಡಿ. ಈ ನಿರಂತರ, ಶಿಸ್ತುಬದ್ಧ ಪ್ರಯತ್ನದಿಂದಲೇ ನಮ್ಮ ಆಂತರಿಕ ಶಕ್ತಿ ಬೆಳೆಯುತ್ತದೆ. ಹೊರಗಿನ ಯಶಸ್ಸು ಅದರ ಒಂದು ಚಿಕ್ಕ ಪ್ರತಿಕ್ರಿಯೆ ಮಾತ್ರ. ಪ್ರತಿದಿನ, ಪ್ರತಿ ಉಸಿರಿನಲ್ಲಿ ನಿಮ್ಮ ಗುರಿಯ ಕಡೆಗೆ ಮುಂದುವರಿಯುವ ಆ ಸಂಕಲ್ಪವನ್ನು ಗಟ್ಟಿಗೊಳಿಸಿ. ಈ ನಿರಂತರತೆಯೇ ಜೀವನ. ಓ ಸಾಧಕರೇ, ಈ ನಿರಂತರ ಪ್ರಯತ್ನದ ಹಾದಿಯಲ್ಲಿ ಒಂದು ದೊಡ್ಡ ಸತ್ಯ ಅಡಗಿದೆ, ಅದುವೇ ವೈಫಲ್ಯ. ಯಶಸ್ಸು ಕೇವಲ ಒಂದು ದಿನದ ಫಲವಲ್ಲ, ಅದು ಪ್ರತಿದಿನದ ಪ್ರಯತ್ನದ ಫಲ ಎನ್ನುವಾಗ ಆ ಪ್ರಯತ್ನದಲ್ಲಿ ನಮಗೆ ವೈಫಲ್ಯಗಳು ಎದುರಾಗುತ್ತವೆ. ಆದರೆ ನೆನಪಿಡಿ, ವೈಫಲ್ಯವು ನಿಮ್ಮ ಪ್ರಯಾಣದ ಅಂತ್ಯವಲ್ಲ, ಅದು ನಿಮ್ಮ ದಾರಿಯ ಒಂದು ತಿರುವು ಮಾತ್ರ. ಮಗು ನಡೆಯಲು ಕಲಿಯುವಾಗ ನೂರಾರು ಬಾರಿ ಬೀಳುತ್ತದೆ, ಆದರೆ ಅದು ಬಿದ್ದ ಪ್ರತಿ ಬಾರಿಯೂ ಎದ್ದು ನಿಂತು ಮತ್ತೊಮ್ಮೆ ಪ್ರಯತ್ನಿಸುತ್ತದೆ. ಆ ಮಗುವಿಗೆ ಯಾರ ಪ್ರೋತ್ಸಾಹವೂ ಬೇಕಿಲ್ಲ, ಅದರೊಳಗಿನ ಸಹಜವಾದ ಜೀವನ ಪ್ರೀತಿ ಮತ್ತು ಗುರಿ ತಲುಪುವ ಹಠವೇ ಅದನ್ನು ಎಬ್ಬಿಸುತ್ತದೆ. ನಮ್ಮ ಜೀವನದಲ್ಲೂ ಹಾಗೆಯೇ ಆಗಬೇಕು. ನಮಗೆ ಎದುರಾಗುವ ಪ್ರತಿಯೊಂದು ಸೋಲು ನಾವು ಯಶಸ್ಸಿನ ಕಡೆಗೆ ಇನ್ನಷ್ಟು ಗಟ್ಟಿಯಾಗಿ ಹೋಗಲು ಕಲಿಯಬೇಕಾದ ಒಂದು ಮಹತ್ವದ ಪಾಠ. ಸೋಲು ನಮಗೆ ನಮ್ಮ ತಪ್ಪುಗಳನ್ನು ತೋರಿಸುತ್ತದೆ, ನಾವು ಎಲ್ಲಿ ತಿದ್ದುಪಡಿ ಮಾಡಿಕೊಳ್ಳಬೇಕು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಹೀಗಾಗಿ ವೈಫಲ್ಯವನ್ನು ದ್ವೇಷಿಸಬೇಡಿ, ಬದಲಾಗಿ ಅದನ್ನು ನಿಮ್ಮ ಗುರು ಎಂದು ಸ್ವೀಕರಿಸಿ. ಜಗತ್ತಿನ ಬಹುದೊಡ್ಡ ವಿಜ್ಞಾನಿ ಅಥವಾ ಕಲಾವಿದರನ್ನು ನೋಡಿದಾಗ ಅವರ ಜೀವನದಲ್ಲಿ ಯಶಸ್ಸಿಗಿಂತ ಸೋಲುಗಳೇ ಹೆಚ್ಚು ಇರುತ್ತವೆ. ಆದರೆ ಅವರ ಶ್ರೇಷ್ಠತೆಯೆಂದರೆ ಅವರು ಆ ಸೋಲುಗಳನ್ನು ವೈಯಕ್ತಿಕ ಅವಮಾನವೆಂದು ಪರಿಗಣಿಸಲಿಲ್ಲ, ಬದಲಿಗೆ ತಮ್ಮ ಗುರಿಯನ್ನು ತಲುಪಲು ಬಳಸಿಕೊಂಡ ಹೊಸ ದಾರಿಗಳೆಂದು ಭಾವಿಸಿದರು. ಪ್ರತಿದಿನದ ನಮ್ಮ ಪ್ರಯತ್ನ ಎಂದರೆ ಕೇವಲ ದೈಹಿಕ ಶ್ರಮವಲ್ಲ, ಅದು ನಮ್ಮ ಮನಸ್ಸಿನ ಶಿಸ್ತು.
ಮನಸ್ಸು ಒಂದು ಚಂಚಲವಾದ ಮರ್ಕಟವಿದ್ದಂತೆ, ಅದು ನಮ್ಮನ್ನು ಸುಲಭವಾಗಿ ವಿಚಲಿತಗೊಳಿಸುತ್ತದೆ, ಆಲಸ್ಯಕ್ಕೆ ದೂಡುತ್ತದೆ, ನಾಳೆಗೆ ಮುಂದೂಡಲು ಪ್ರಚೋದಿಸುತ್ತದೆ. ಆದರೆ ಈ ಮನಸ್ಸನ್ನು ನಿಗ್ರಹಿಸಿ, ಪ್ರತಿದಿನವೂ ನಾವು ನಮ್ಮ ಗುರಿಯ ಕಡೆಗೆ ಮನಸ್ಸಿನಿಂದ ಮತ್ತು ಆತ್ಮದಿಂದ ಒಂದೇ ದಿಕ್ಕಿನಲ್ಲಿ ಸಾಗುವಂತೆ ಮಾಡುವುದೇ ನಿಜವಾದ ಯೋಗ ಮತ್ತು ಆಧ್ಯಾತ್ಮಿಕ ಸಾಧನೆ. ಈ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವುದು ಯಶಸ್ಸಿನ ಕಟ್ಟಡಕ್ಕೆ ಹಾಕುವ ಅತ್ಯಂತ ದೃಢವಾದ ಅಡಿಪಾಯ. ಪ್ರತಿದಿನ ಬೆಳಗ್ಗೆ ಎದ್ದು, ಇಂದು ನಾನು ನನ್ನ ಗುರಿಗಾಗಿ ಏನು ಮಾಡಬೇಕು ಎಂದು ನಿಖರವಾಗಿ ನಿರ್ಧರಿಸಿ, ಯಾವುದೇ ಕಾರಣಕ್ಕೂ ಅದರಿಂದ ವಿಮುಖರಾಗದೆ ಕೆಲಸ ಮಾಡುವುದು ಕೇವಲ ಬೌದ್ಧಿಕ ನಿರ್ಧಾರವಲ್ಲ, ಅದು ಒಂದು ಆತ್ಮಸಮರ್ಪಣೆ. ಯಶಸ್ಸು ನಮ್ಮ ಕೈಗೆ ಬರುವುದು ನಾವು ಮಾಡುವ ಕೆಲಸದಿಂದಲ್ಲ, ಬದಲಿಗೆ ನಾವು ಆ ಕೆಲಸವನ್ನು ಮಾಡುವಾಗ ನಮ್ಮೊಳಗಿನ ನಕಾರಾತ್ಮಕ ಶಕ್ತಿಗಳನ್ನು ಎಷ್ಟು ಪರಿಣಾಮಕಾರಿಯಾಗಿ ಜಯಿಸುತ್ತೇವೆ ಎಂಬುದರ ಮೇಲೆ ನಿರ್ಧಾರವಾಗುತ್ತದೆ. ಈ ಯುದ್ಧ ಹೊರಗಿನ ಜಗತ್ತಿನೊಂದಿಗಲ್ಲ, ಅದು ನಿನ್ನ ಅಂತರಂಗದ ಕದನ. ಪ್ರತಿದಿನವೂ ನೀನು ಆ ಕದನದಲ್ಲಿ ಗೆದ್ದು ಮುಂದುವರಿದರೆ ಕೊನೆಯ ಗೆಲುವು ನಿನ್ನದೇ ಆಗುತ್ತದೆ. ಆದುದರಿಂದ ನಾಳೆ ಅಥವಾ ಇನ್ನೊಂದು ದಿನದ ದೊಡ್ಡ ಫಲಕ್ಕಾಗಿ ಕಾಯಬೇಡ. ಇಂದು ನೀನು ನಿನ್ನೊಳಗಿನ ಆಲಸ್ಯವನ್ನು, ಭಯವನ್ನು, ಅನುಮಾನವನ್ನು ಮತ್ತು ಮುಂದೂಡುವ ಪ್ರವೃತ್ತಿಯನ್ನು ಗೆದ್ದರೆ ಅದೇ ನಿನಗೆ ಅತಿದೊಡ್ಡ ಯಶಸ್ಸು. ಇಂತಹ ಪ್ರತಿದಿನದ ಆಂತರಿಕ ಗೆಲುವುಗಳ ಮೊತ್ತವೇ ನಿನ್ನ ಜೀವನದ ಮಹೋನ್ನತ ಯಶಸ್ಸು ಎಂಬುದನ್ನು ಮನಸ್ಸಿನಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸಿಕೋ. ನಿನ್ನ ಪ್ರಯತ್ನವು ಕೇವಲ ಕೆಲಸವಾಗಿರದೆ, ಅದು ನಿನ್ನ ಆತ್ಮದ ಆರಾಧನೆಯಾಗಲಿ. ಓ ಕರ್ಮಯೋಗಿಗಳೇ, ನಾವು ಮಾತನಾಡುವ ಪ್ರತಿದಿನದ ಈ ಪ್ರಯತ್ನ ಕೇವಲ ನಮ್ಮ ವೈಯಕ್ತಿಕ ಯಶಸ್ಸಿಗಾಗಿ ಅಲ್ಲ, ಬದಲಾಗಿ ಅದು ಈ ಬ್ರಹ್ಮಾಂಡದ ಲಯಕ್ಕೆ ನಮ್ಮನ್ನು ನಾವು ಹೊಂದಿಸಿಕೊಳ್ಳುವ ಒಂದು ಆಧ್ಯಾತ್ಮಿಕ ಕ್ರಿಯೆ ಎಂಬುದನ್ನು ನೆನಪಿಡಿ. ಈ ಪ್ರಕೃತಿಯು ಪ್ರತಿದಿನವೂ ತನ್ನ ಕೆಲಸವನ್ನು ನಿರಂತರವಾಗಿ ಮಾಡುತ್ತದೆ. ಸೂರ್ಯನು ತಪ್ಪದೆ ಉದಯಿಸುತ್ತಾನೆ, ಚಂದ್ರನು ನಿಯಮಿತವಾಗಿ ಕಾಣಿಸಿಕೊಳ್ಳುತ್ತಾನೆ, ನದಿಗಳು ದಣಿವರಿಯದೆ ಹರಿಯುತ್ತವೆ, ಋತುಗಳು ಸಮಯಕ್ಕೆ ಸರಿಯಾಗಿ ಬದಲಾಗುತ್ತವೆ. ಈ ಬ್ರಹ್ಮಾಂಡದಲ್ಲಿ ಏನೂ ಆಲಸ್ಯದಿಂದ ಅಥವಾ ಒಮ್ಮೆಲೆ ಸಂಭವಿಸುವುದಿಲ್ಲ. ಎಲ್ಲವೂ ಒಂದು ನಿರಂತರವಾದ, ಶಾಶ್ವತವಾದ ಮತ್ತು ಶಿಸ್ತುಬದ್ಧವಾದ ಪ್ರಯತ್ನದ ಫಲ. ನಾವು ಮನುಷ್ಯರಾಗಿಯೂ, ಈ ಪ್ರಕೃತಿಯ ಮಕ್ಕಳಾಗಿಯೂ ನಮ್ಮ ಜೀವನದಲ್ಲಿ ಅದೇ ನಿರಂತರ ಪ್ರಯತ್ನದ ನಿಯಮವನ್ನು ಅಳವಡಿಸಿಕೊಳ್ಳಬೇಕು. ನಮ್ಮ ಪ್ರತಿಯೊಂದು ಕರ್ಮವೂ, ಅದು ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಪ್ರಕೃತಿಯ ಶಕ್ತಿಯ ಒಂದು ಭಾಗವಾಗಿದ್ದು, ಈ ವಿಶ್ವದ ಸಮತೋಲನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ನಾವು ಮಾಡುವ ಪ್ರತಿ ಉತ್ತಮ ಕೆಲಸ, ನಾವು ಕಲಿಯುವ ಪ್ರತಿ ಹೊಸ ವಿಷಯ, ನಾವು ಬೇರೆಯವರಿಗೆ ನೀಡುವ ಪ್ರತಿ ಸಹಾಯ, ಇವೆಲ್ಲವೂ ಕೇವಲ ಭೂಮಿಯ ಮೇಲೆ ಉಳಿಯುವುದಿಲ್ಲ, ಬದಲಿಗೆ ಅವು ನಮ್ಮ ಆತ್ಮದ ಮೇಲೆ ಮತ್ತು ಸುತ್ತಮುತ್ತಲಿನ ಜಗತ್ತಿನ ಮೇಲೆ ಶಾಶ್ವತವಾದ ಪ್ರಭಾವ ಬೀರುತ್ತವೆ.
ಆದುದರಿಂದ ಯಶಸ್ಸು ಎನ್ನುವುದು ಹೊರಗಿನಿಂದ ಬಂದು ನಮಗೆ ಸಿಗುವ ವಸ್ತುಗಳ ಮೊತ್ತವಲ್ಲ, ಬದಲಾಗಿ ನಾವು ಪ್ರತಿದಿನವೂ ಮಾಡುವ ಪ್ರಯತ್ನಗಳಿಂದ ನಮ್ಮ ಆಂತರಿಕ ಗುಣಮಟ್ಟ ಎಷ್ಟು ಸುಧಾರಿಸಿತು ಎಂಬುದರ ದ್ಯೋತಕ. ನೀನು ಇಂದು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದರೆ, ಆ ಪ್ರಾಮಾಣಿಕತೆಯೇ ನಿನ್ನ ಆತ್ಮಕ್ಕೆ ಅಂಟಿಕೊಳ್ಳುವ ಅತ್ಯುನ್ನತ ಯಶಸ್ಸು. ನೀನು ಇಂದು ಶಿಸ್ತಿನಿಂದ ಇದ್ದರೆ, ಆ ಶಿಸ್ತೇ ನಿನ್ನ ಮನಸ್ಸಿಗೆ ಶಾಂತಿ ತರುವ ಅತಿದೊಡ್ಡ ಸಂಪತ್ತು. ಹೀಗಾಗಿ ನಮ್ಮ ಪ್ರಯತ್ನಗಳ ಫಲವು ಕೇವಲ ಭೌತಿಕ ಲೋಕಕ್ಕೆ ಸೀಮಿತವಾಗಿರದೆ ಆಧ್ಯಾತ್ಮಿಕ ಲೋಕದಲ್ಲೂ ಪ್ರತಿಫಲಿಸುತ್ತದೆ. ಕರ್ಮದ ಸಿದ್ಧಾಂತವನ್ನು ಇಲ್ಲಿ ನೆನಪಿಸಿಕೊಳ್ಳಬೇಕು. ನಾವು ಬಿತ್ತಿದ್ದನ್ನೇ ಕೊಯ್ಯುತ್ತೇವೆ. ಒಂದು ದಿನದ ಬಿತ್ತನೆಯಿಂದ ನಮಗೆ ಫಸಲು ಸಿಗುವುದಿಲ್ಲ. ಪ್ರತಿದಿನವೂ ಕಾಳಜಿ, ಸಮಯ ಮತ್ತು ಶ್ರದ್ಧೆಯಿಂದ ಮಣ್ಣನ್ನು ಸಿದ್ಧಪಡಿಸಿ, ನೀರುಣಿಸಿ, ರಕ್ಷಿಸಿದರೆ ಮಾತ್ರ ಸಮೃದ್ಧವಾದ ಫಸಲು ಸಿಗುತ್ತದೆ. ನಮ್ಮ ಜೀವನದಲ್ಲಿ ನಾವು ಬಯಸುವ ಯಶಸ್ಸು ಸಹ ಹಾಗೆಯೇ. ಅದು ನಮ್ಮ ಪ್ರತಿದಿನದ ಒಳ್ಳೆಯ ಆಲೋಚನೆಗಳು, ಉತ್ತಮ ನಡತೆಗಳು ಮತ್ತು ಪ್ರಾಮಾಣಿಕವಾದ ಕೆಲಸಗಳ ಮೊತ್ತ. ಈ ನಿರಂತರತೆಯೇ ಜೀವನದ ಧರ್ಮ. ಯಶಸ್ಸಿನ ಕಡೆಗೆ ಸಾಗುವ ದಾರಿಯಲ್ಲಿ ಸುಸ್ತಾದಾಗ ಅಥವಾ ನಿರಾಶೆಯಾದಾಗ ಹಿಂದಕ್ಕೆ ನೋಡಬೇಡಿ. ಬದಲಿಗೆ ಈ ಕ್ಷಣದಲ್ಲಿ ನಮ್ಮ ಕೈಯಲ್ಲಿರುವ ಕರ್ತವ್ಯದ ಮೇಲೆ ಸಂಪೂರ್ಣ ಗಮನವಿಡಿ. ಫಲದ ಆಸೆಯನ್ನು ಬಿಟ್ಟು ಕೆಲಸದಲ್ಲಿ ಸಂಪೂರ್ಣವಾಗಿ ಲೀನರಾಗುವುದೇ ನಿಜವಾದ ಕರ್ಮಯೋಗ. ಅಂತಹ ಸಾಧಕನಿಗೆ ಯಶಸ್ಸು ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ, ಏಕೆಂದರೆ ಆತ ಯಶಸ್ಸಿಗಾಗಿ ಕೆಲಸ ಮಾಡುತ್ತಿಲ್ಲ, ಬದಲಿಗೆ ಆತ ತನ್ನ ಆತ್ಮದ ವಿಕಾಸಕ್ಕಾಗಿ, ತನ್ನ ಧರ್ಮದ ನೆರವೇರಿಕೆಗಾಗಿ ಕೆಲಸ ಮಾಡುತ್ತಿದ್ದಾನೆ. ಆ ಒಂದು ದಿನದ ಯಶಸ್ಸು ಕೇವಲ ನಾಮ ಮಾತ್ರ, ಆದರೆ ಅದನ್ನು ತಲುಪಲು ಪ್ರತಿದಿನವೂ ನಡೆಸಿದ ಮಹಾಪ್ರಯತ್ನವೇ ನಮ್ಮ ನಿಜವಾದ ಜೀವನದ ಕೀರ್ತಿ ಮತ್ತು ಶಾಶ್ವತ ಆನಂದ. ಓ ನನ್ನ ಪ್ರೀತಿಯ ಆತ್ಮಬಂಧುಗಳೇ, ಕೊನೆಯದಾಗಿ ಒಂದು ಸತ್ಯವನ್ನು ನಿಮ್ಮ ಹೃದಯದಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸಿ. ಯಶಸ್ಸು ಒಂದು ದಿನದ ಫಲವಲ್ಲ, ಅದು ಪ್ರತಿದಿನದ ಪ್ರಯತ್ನದ ಫಲ ಎಂಬ ಈ ಮಾತಿನ ಪರಮಾರ್ಥವೇನೆಂದರೆ, ಯಶಸ್ಸು ಎನ್ನುವುದು ಹೊರಗೆ ನಾವು ಪಡೆಯುವ ಬಿರುದು, ಸ್ಥಾನಮಾನ ಅಥವಾ ಸಂಪತ್ತಿನ ಮೇಲೆ ನಿಂತಿಲ್ಲ. ನಿಜವಾದ ಯಶಸ್ಸು ಇರುವುದು ನಾವು ನಮ್ಮ ಗುರಿಯ ಕಡೆಗೆ ಪ್ರತಿದಿನವೂ ನಿಷ್ಠೆ, ಪ್ರೀತಿ ಮತ್ತು ಸಮರ್ಪಣಾ ಭಾವದಿಂದ ಸಾಗಿದ ಆ ಪವಿತ್ರ ಪ್ರಯಾಣದಲ್ಲಿ. ಬೆಳಗಿನ ಜಾವ ಎದ್ದ ಕ್ಷಣದಿಂದ ರಾತ್ರಿ ಮಲಗುವವರೆಗೂ ನಾವು ನಡೆಸಿದ ಆತ್ಮಶುದ್ಧಿಯ ಸಾಧನೆಯಲ್ಲಿ. ಯಶಸ್ಸು ಎಂದರೆ ಗೋಡೆಗೆ ತೂಗು ಹಾಕುವ ಒಂದು ಪ್ರಶಸ್ತಿ ಪತ್ರವಲ್ಲ, ಅದು ನಮ್ಮ ಆತ್ಮದ ಮೇಲೆ ಆ ಪ್ರಯತ್ನದಿಂದ ಮೂಡಿದ ಒಂದು ಶಾಶ್ವತವಾದ ಬೆಳಕು. ನಿನ್ನ ಗುರಿ ಈಡೇರಲಿ ಅಥವಾ ಈಡೇರದಿರಲಿ, ನೀನು ನಿನ್ನ ಕೆಲಸವನ್ನು ಸಂಪೂರ್ಣವಾಗಿ, ಪ್ರಾಮಾಣಿಕವಾಗಿ ಮಾಡಿದರೆ, ಆ ಪ್ರಯತ್ನವೇ ನಿನ್ನ ಶಾಶ್ವತ ಆನಂದದ ಮೂಲ.
ಫಲದ ಬಗ್ಗೆ ಚಿಂತಿಸದೆ ನಿನ್ನ ಕರ್ತವ್ಯದ ಮೇಲೆ ಮಾತ್ರ ಗಮನವಿಡುವುದು, ಇದೇ ಭಗವದ್ಗೀತೆಯ ಸಾರ, ಇದೇ ಜೀವನದ ನಿಜವಾದ ಮುಕ್ತಿ. ನೀವು ಬಯಸಿದ ಫಲವನ್ನು ನೀವು ಪಡೆಯದಿರಬಹುದು, ಆದರೆ ನೀವು ಮಾಡಿದ ಉತ್ತಮ ಪ್ರಯತ್ನ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದು ನಿಮ್ಮೊಳಗಿನ ಪಾಪವನ್ನು, ಆಲಸ್ಯವನ್ನು ಮತ್ತು ಅನುಮಾನವನ್ನು ಸುಟ್ಟುಹಾಕಿ ನಿಮ್ಮ ವ್ಯಕ್ತಿತ್ವವನ್ನು ಚಿನ್ನದಂತೆ ಶುದ್ಧಗೊಳಿಸುತ್ತದೆ. ಈ ಶುದ್ಧೀಕರಣದ ಪ್ರಕ್ರಿಯೆಯೇ ನಮ್ಮ ಜೀವನದ ಬಹುದೊಡ್ಡ ಯಶಸ್ಸು. ಈ ಪ್ರತಿದಿನದ ಪ್ರಯತ್ನದಲ್ಲಿ ಒಂದು ಸೃಜನಾತ್ಮಕ ಲಯವಿದೆ. ದಿನದ ಕೊನೆಯಲ್ಲಿ ದಣಿವಾಗಿದ್ದರೂ ಸಹ ನಿಮ್ಮ ಇಂದಿನ ಕೆಲಸವನ್ನು ನೀವು ಸಂಪೂರ್ಣಗೊಳಿಸಿದ ತೃಪ್ತಿ ಇದೆಯಲ್ಲ, ಆ ತೃಪ್ತಿ ಕೋಟಿ ಹಣ ಕೊಟ್ಟರೂ ಸಿಗುವುದಿಲ್ಲ. ಆ ಶಾಂತಿಯೇ ನಿಮ್ಮನ್ನು ನಾಳಿನ ಹೋರಾಟಕ್ಕೆ ಮತ್ತೆ ಸಿದ್ಧಗೊಳಿಸುತ್ತದೆ. ಈ ರೀತಿ ಪ್ರತಿದಿನವೂ ನೀವು ನಿಮ್ಮ ಕನಸುಗಳಿಗಾಗಿ ಬದುಕಿದಾಗ ನಿಮ್ಮ ಆತ್ಮವು ಬೆಳಗುತ್ತದೆ. ನಿಮ್ಮ ಜೀವನದ ಕೊನೆಯ ದಿನ ನೀವು ಹಿಂತಿರುಗಿ ನೋಡಿದಾಗ ನಿಮಗೆ ದೊರೆತ ದೊಡ್ಡ ಸಂಪತ್ತು ಮತ್ತು ಕೀರ್ತಿ ನೆನಪಾಗುವುದಿಲ್ಲ. ಬದಲಾಗಿ ನೀವು ಪ್ರತಿದಿನವೂ ಎದುರಿಸಿದ ಹೋರಾಟ, ಕಷ್ಟಗಳ ನಡುವೆಯೂ ನೀವು ತೋರಿದ ಧೈರ್ಯ ಮತ್ತು ನಿಮ್ಮ ಪ್ರಯತ್ನದಲ್ಲಿ ನೀವು ಕಂಡುಕೊಂಡ ಆತ್ಮಸಂತೋಷ ಮಾತ್ರ ಶಾಶ್ವತವಾಗಿ ನಿಲ್ಲುತ್ತದೆ. ಆದುದರಿಂದ ನಾಳೆಯ ದೊಡ್ಡ ಫಲಕ್ಕಾಗಿ ಕಾಯಬೇಡಿ. ಇಂದು, ಈ ಕ್ಷಣದಲ್ಲಿ ನಿಮ್ಮ ಕೈಯಲ್ಲಿರುವ ಕೆಲಸವನ್ನು ದೈವದ ಕೆಲಸವೆಂದು ಭಾವಿಸಿ ಸಂಪೂರ್ಣ ಹೃದಯದಿಂದ ಮಾಡಿ. ಆ ಪ್ರತಿದಿನದ ಸಣ್ಣ ಪ್ರಯತ್ನವೇ ಈ ಇಡೀ ಜಗತ್ತಿನ ಮೇಲೆ ನೀನು ಬೀರುವ ಅತ್ಯಂತ ದೊಡ್ಡ ಮತ್ತು ಶಾಶ್ವತ ಪ್ರಭಾವ. ಆ ಪ್ರಯತ್ನದಲ್ಲಿ ನೀನು ಕಂಡುಕೊಳ್ಳುವ ಶಾಂತಿಯೇ ಪರಮ ಯಶಸ್ಸು. ಇಂದಿನಿಂದಲೇ ಈ ಸತ್ಯವನ್ನು ನಿಮ್ಮ ಹೃದಯದಲ್ಲಿರಿಸಿ, ನಿಮ್ಮ ಜೀವನದ ಪ್ರತಿದಿನವನ್ನು ಒಂದು ಮಹಾ ಸಾಧನೆಯ ದಿನವನ್ನಾಗಿ ಪರಿವರ್ತಿಸಿ, ನಿರಂತರ ಪ್ರಯತ್ನದ ಪಥದಲ್ಲಿ ಮುನ್ನಡೆಯಿರಿ. ಪೂಜ್ಯ ಸಾಧಕರೇ, ಈ ನಿರಂತರ ಪ್ರಯತ್ನದ ಹಾದಿಯಲ್ಲಿ ನಾವು ಕಂಡುಕೊಳ್ಳುವ ಇನ್ನೊಂದು ಮಹಾನ್ ಸತ್ಯವೆಂದರೆ ಅದುವೇ ಆಂತರಿಕ ಸ್ವಾತಂತ್ರ್ಯ, ಇನ್ನರ್ ಫ್ರೀಡಮ್. ಯಶಸ್ಸು ಎಂದರೆ ಬೇರೆಯವರ ಮೆಚ್ಚುಗೆ ಅಥವಾ ಸಾಮಾಜಿಕ ಮಾನ್ಯತೆ ಎಂದು ಭಾವಿಸಿದಾಗ ನಾವು ನಿರಂತರವಾಗಿ ಹೊರಗಿನ ಪ್ರಪಂಚದ ಗುಲಾಮರಾಗುತ್ತೇವೆ. ನಮ್ಮ ಸಂತೋಷವು ಬೇರೆಯವರ ಅಭಿಪ್ರಾಯಗಳ ಮೇಲೆ ನಿಂತಿರುತ್ತದೆ. ಆದರೆ ನಾವು ಯಶಸ್ಸು ಎನ್ನುವುದು ನಮ್ಮ ಪ್ರತಿದಿನದ ಪ್ರಾಮಾಣಿಕ ಪ್ರಯತ್ನದ ಫಲ ಎಂದು ಅರಿತುಕೊಂಡಾಗ ನಾವು ಹೊರಗಿನ ಶಕ್ತಿಗಳಿಂದ ಬಿಡುಗಡೆ ಹೊಂದುತ್ತೇವೆ. ಆ ಪ್ರಯತ್ನದ ಫಲಿತಾಂಶ ಏನೇ ಬರಲಿ, ಅದು ನಮ್ಮ ಹತೋಟಿಯಲ್ಲಿ ಇಲ್ಲದಿರಬಹುದು, ಆದರೆ ಆ ಪ್ರಯತ್ನದಲ್ಲಿನ ನಮ್ಮ ಸಮರ್ಪಣಾ ಮನೋಭಾವವು ಸಂಪೂರ್ಣವಾಗಿ ನಮ್ಮ ಹತೋಟಿಯಲ್ಲಿರುತ್ತದೆ. ಈ ತಿಳುವಳಿಕೆಯೇ ನಿಜವಾದ ಸ್ವಾತಂತ್ರ್ಯ. ಈ ಕ್ಷಣದಲ್ಲಿ ನಾನು ನನ್ನ ಕೈಲಾದ ಅತ್ಯುತ್ತಮ ಕೆಲಸವನ್ನು ಮಾಡುತ್ತೇನೆ. ಆ ಕೆಲಸದಿಂದ ಬರುವ ಫಲಿತಾಂಶವನ್ನು ನಾನು ಪ್ರಕೃತಿಯ ಅಥವಾ ದೈವದ ಇಚ್ಛೆಗೆ ಒಪ್ಪಿಸುತ್ತೇನೆ ಎಂಬ ಈ ಭಾವದಲ್ಲಿ ಒಂದು ದಿವ್ಯ ಶಾಂತಿ ಇದೆ. ಯಾರು ಪ್ರತಿದಿನವೂ ತಮ್ಮ ಕರ್ಮವನ್ನು ಇಂತಹ ಸಮರ್ಪಣಾ ಭಾವದಿಂದ ಮಾಡುತ್ತಾರೆ, ಅವರು ಯಶಸ್ಸು ಬಂದರೂ ಉಬ್ಬುವುದಿಲ್ಲ, ವೈಫಲ್ಯ ಬಂದರೂ ಕುಗ್ಗುವುದಿಲ್ಲ.
ಏಕೆಂದರೆ ಅವರ ನಿಜವಾದ ಆನಂದ ಇರುವುದು ಕೆಲಸದ ಫಲದಲ್ಲಿ ಅಲ್ಲ, ಬದಲಾಗಿ ತಮ್ಮೊಳಗಿನ ಶಿಸ್ತು ಮತ್ತು ತಮ್ಮೊಳಗಿನ ಬೆಳವಣಿಗೆಯಲ್ಲಿ. ಈ ದೈನಂದಿನ ಶಿಸ್ತು ಮತ್ತು ಪ್ರಯತ್ನವು ನಮ್ಮನ್ನು ಭಯ ಮತ್ತು ಆತಂಕದಿಂದ ಮುಕ್ತಗೊಳಿಸುತ್ತದೆ. ನಾಳೆ ಏನಾಗಬಹುದು ಎಂಬ ಚಿಂತೆ ಇಲ್ಲದೆ, ಇಂದು ನಾವು ನಮ್ಮ ಪೂರ್ಣ ಶಕ್ತಿಯನ್ನು ವ್ಯಯಿಸಿದಾಗ, ಆ ಖಂಡಿತತ್ವವೇ ನಮಗೆ ಧೈರ್ಯ ನೀಡುತ್ತದೆ. ಆದುದರಿಂದ, ನಿಮ್ಮ ಜೀವನದ ಮಹಾ ನಿರ್ಮಾಣದಲ್ಲಿ ಪ್ರತಿದಿನವೂ ನಿಮ್ಮೊಳಗೆ ಮೂಡುವ ಈ ಪ್ರಯತ್ನದ ಬೆಳಕನ್ನು ಆರಿಸಬೇಡಿ. ಆ ಬೆಳಕನ್ನು ಪೋಷಿಸಿ, ಆ ಶಕ್ತಿಯನ್ನು ದೈವಿಕ ಸಾಧನೆಗೆ ಬಳಸಿ. ಆಗ ಯಶಸ್ಸು ಎನ್ನುವುದು ಕೇವಲ ಒಂದು ದಿನದ ಸುಂದರ ಕನಸಾಗಿ ಉಳಿಯದೆ, ನಿಮ್ಮ ಇಡೀ ಜೀವನದ ಶಾಶ್ವತ, ಪ್ರಕಾಶಮಾನವಾದ ವಾಸ್ತವವಾಗಿ ಪರಿಣಮಿಸುತ್ತದೆ. ನಿಮ್ಮ ಪ್ರತಿಯೊಂದು ಹೆಜ್ಜೆಗೂ ಈ ಸತ್ಯವೇ ದಾರಿದೀಪವಾಗಲಿ.